ಹಾಯ್ ಫ್ರೆಂಡ್ಸ್, ನಾವಿವತ್ತು ಹೊಂಟೀವಿ ಮನೆ ಸಂತೆ ತರಕ್ಕೆ hypermartಗೆ ಹೊಂಟೀವಿ. ಸೊ ನೋಡಿ, ಇವಾಗ ಹೊಂಟೀವಿ. ನಾವು ಆಲ್ರೆಡಿ ಲೇಟ್ ಆಗಿತ್ತು, ಮನೆಯಿಂದ ಬಿಡೋಕ್ಕೆ ನೈನ್ ಓ ಕ್ಲಾಕ್ ಆಗಿತ್ತು. ಸೊ ನೋಡಿ, ಇಲ್ಲಿ ಕಾರ್ ಪಾರ್ಕಿಂಗ್ ಜಾಗ ಇದೆ. ಸೊ ಅಲ್ಲಿ ಕಾರ್ ಪಾರ್ಕಿಂಗ್ ಮಾಡಕ್ಕೆ ಹೊಂಟೀವಿ. ಕಾರ್ ಪಾರ್ಕಿಂಗ್ ಮಾಡಿ ಆಮೇಲೆ ಒಳಗೆ ಹೋಗ್ತೀವಿ. ಸೊ ತುಂಬ ಲೇಟಾಗಿತ್ತಲ್ವಾ, ನಾವು ಜಲ್ದಿ ಜಲ್ದಿ ತೊಗೋಬೇಕು, ಯಾಕೆಂದರೆ ಟೆನ್ ಓ ಕ್ಲಾಕಿಗೆ ಕ್ಲೋಸ್ ಆಗುತ್ತೆ. This is hypermart. So ಇವಾಗ ನಾನು hypermart ಒಳಗಡೆ ಹೊಂಟೀನಿ. ಸೊ ನೋಡಿ, ಎಂಟ್ರಿ ಆಗತ್ನಾಗ ಈ ಥರ ಇರುತ್ತೆ. ಸೊ ನೀವು ಅಲ್ಲಿ ಬರೀಬೇಕು ಎಷ್ಟು ಜನ ಬಂದಿರಿ, ನಿಮ್ಮ ಮೊಬೈಲ್ ನಂಬರ್, ಎಷ್ಟು ಗಂಟೆ ಅಂತ. ಸೊ ಇವಳು ನನ್ನ ಬೆಸ್ಟಿ. ಹಾಯ್, ನಿನ್ನ ಹೆಸರೇನು? ಸೊ ಇಲ್ಲಿ <laughs> ಸೆಕೆಂಡ್ ಕೊಟ್ಲು ನಮ್ಮ ಬೆಸ್ಟಿ. ಸೊ ನೋಡಿ ಎಷ್ಟು ಚೆನ್ನಾಗಿದ್ದಾಳೆ ಅಂತ, ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾಳೆ. ನೀವು ಕೂಡ ಬೆಸ್ಟಿ ಬೇ ಭೇಟಿಯಾಗೋರಿದ್ದರೆ hypermartಗೆ ಬಂದು ನೀವು ಭೇಟಿ ಆಗ್ಬೋದು. ಸೊ ನೋಡಿ, ಇವನು ಸೈಲೆಂಟಾಗಿದ್ದಾನೆ, ಯಾಕಂದರೆ ಚಾಕ್ಲೇಟ್ ಬೇಡ್ತಾ ಇದ್ದಾನೆ. ಸೊ ಯಾಕೋ ಚಾಕ್ಲೇಟ್ ಬೇಕಂತ ಇವನು ತುಂಬ ಅಂದರೆ ತುಂಬ ಸೈಲೆಂಟ್ ಆಗಿದ್ದಾನೆ. ಇವಳು ಕೂಡ ಶೇಕ್ ಹ್ಯಾಂಡ್ ಕೊಡ್ತಾ ಇದ್ದಾಳೆ ಪಟ್ಕಸ್ಕೊಂಡು. ನೋಡಿ, ಹೀರೋ ಸೂಪರ್ ಹೀರೋ ಯಾವ ಥರ ಇದ್ದಾನಂತ. ಸೊ ನೋಡಿ, ಇಲ್ಲೆಲ್ಲ ಟೆಡ್ಡಿ ಬಿಯರ್ಸ್, ಡ್ರೆಸ್ ಸೆಕ್ಷನ್, ಹಾಗೆ ಜ್ಯುವೆಲರಿ ಕಲೆಕ್ಷನ್ ಎಲ್ಲ ಇದ್ದಾವೆ. ಸೊ ಇಲ್ಲಿ ನೋಡ್ರಿ ಎಷ್ಟು ಚಂದ ಮಾಡಿದ್ದಾರೆ, ವಾಟರ್ ಎಷ್ಟು ಚಂದ ಬೀಳ್ತಾ ಇದ್ದಾವೆ. Appu, I miss you Appu. So ನೋಡಿ, ನೀರು ಎಷ್ಟು ಚೆನ್ನಾಗಿ ಬೀಳ್ತಾ ಇದೆ ಅಂತ. ಸೊ ಇಲ್ಲಿಂದ ನಾವು ಇವಾಗ ಒಳಗೆ ಹೋಗ್ತಾ ಇದ್ದೀವಿ. ಸೊ ನೋಡಿ, ಇಲ್ಲಿ ಒಬ್ಬ ಬಾಯ್ ನಿಂತಿದ್ದಾನೆ, ಚಾಕ್ಲೇಟ್ ಬಾಯ್. ಸೊ ಇವಾಗ ನೋಡಿ, ಇಲ್ಲಿ ಗಣಪತಿ ಮೂರ್ತಿ ಇದ್ದಾವೆ, ಆಮೇಲೆ ಹೂವಿಂದ ಕುಂಡ್ಲೆ ಕೂಡ ಇದ್ದಾವೆ. ಸೊ ನೋಡಿ, ನಿಮ್ಗೆ ಎಲ್ಲ ಥರ ಇದ್ದಾವೆ. ಇಲ್ಲಿ ಬಂದರೆ ಏನು ಬೇಕು ಅದೆಲ್ಲ ಸಿಗುತ್ತೆ hypermartಗೆ ಬಂದರೆ. ಸೊ ನೋಡಿ, ಇದು ಎಷ್ಟು ಚೆನ್ನಾಗಿದೆ, ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಆದರೆ ರೇಟ್ ಭಾಳ ಜಾಸ್ತಿ ಇತ್ತು. ನಾವು ಮೊನ್ನೆ ಹೈದ್ರಾಬಾದ್ ಟ್ರಿಪ್ಪಿಗೆ ಹೋದಾಕ್ರೆ ಅಲ್ಲಿ ಕಮ್ಮಿ ರೇಟ್ ಇತ್ತು, ಇಲ್ಲೆಲ್ಲ ಡಬಲ್ ಡಬಲ್ ರೇಟ್ ಇದೆ. ಹಾಗಾಗಿ ನಾ ಏನು ತೊಗೊಳಕ್ಕೆ ಹೋಗಲಿಲ್ಲ, ಯಾಕಂದರೆ ಮೊನ್ನೆನೇ ತೊಗೊಂಬಂದಿದ್ದಲ್ವ, ಹಾಗಾಗಿ ನಾ ತೊಗೊಳ್ಳಿಲ್ಲ. ನೋಡಿ, ಇವೆಲ್ಲ ರೋಸ್ ಒರಿಜಿನಲ್ ಇದ್ದಂಗೆ ಕಾಣ್ತವೆ, ಅಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ಸೊ ಇಲ್ಲೆಲ್ಲ ನಿಮ್ಗೆ ಏನು ಪಣತಿ ಬೇಕಾದರೆ, ಕುಂಕುಮ ಡಬ್ಬಿ ಬೇಕಾದರೆ ಸಿಗ್ತವೆ. ಸೊ ನೋಡಿ, ಇದು ರಿಯಲ್ ಆರ್ ಡೂಪ್ಲಿಕೇಟ್ ಅನ್ನೋದು ನಂಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೋಡಿ, ಎಷ್ಟು ಚೆನ್ನಾಗಿದ್ದಾವೆ ಇವೆಲ್ಲ ಗ್ರಾಸ್ ಫ್ಲವರ್ಸ್. ನೋಡಿ ಎಷ್ಟು ಚೆನ್ನಾಗಿ ಮನೆ ಡೆಕೋರೇಷನ್ ಮಾಡೋಕ್ಕೆ ನಿಮಗೆ ಬೇಕಾಗಿದ್ದರೆ ನೀವು hypermartಗೆ ಭೇಟಿ ನೀಡಿ. ಸೊ ಅಲ್ಲಿಂದ ನಾವು ಹಾಗೆ ಹೊರಟೆ. ಇಲ್ಲೆಲ್ಲ ಗಿಫ್ಟ್ ಸೆಕ್ಷನ್ ಇದೆ. ಸೊ ನಿಮ್ಗೆ ಯಾವ ಥರ ಗಿಫ್ಟ್ ಬೇಕು ಎಲ್ಲ ಗಿಫ್ಟ್ಗಳು ಇಲ್ಲಿ ಸಿಗ್ತವೆ. ನಿಮ್ಗೆ ಏನಾದರೂ ಕನ್ಫ್ಯೂಸ್ ಆಯಿತು ಕೂಡ, ನಿಮ್ಗೆ ಏನಾದರೂ ಸಿಗಲಿಲ್ಲ ಅಂದ್ರೆ ಅಲ್ಲಿ ಕೇಳ್ಬೋದು, ಸೊ ಅವ್ರು ತೋರಿಸ್ತಾರೆ. ಸೊ ನೋಡಿ, ಗಿಫ್ಟ್ ಸೆಕ್ಷನ್. ಸೊ ಇಲ್ಲೆಲ್ಲ ನೋಡಿ, ಇದು ನಾನು ಇದಕ್ಕೆ ಯೂಸ್ ಮಾಡ್ತಿದ್ದೆ, ಸ್ವಿಮ್ಮಿಂಗ್ ಹೋಗ್ತಾ ಇರುವಾಗ ಹೆಡ್ಗೆ ಹಾಕ್ಕೊಂಡು ನಾನು ಯೂಸ್ ಮಾಡ್ತಾಯಿದ್ದೆ. ಸೊ ನೋಡಿ, ಇಲ್ಲೆಲ್ಲ ಗಿಫ್ಟ್ ಇದ್ದಾವೆ. ಅಪ್ಪು ಬಸವೇಶ್ವರ ಫೋಟೋ ಕೂಡ ಇದೆ. Appu, I miss you Appu.
ನೋಡಿ, ಈ ಸೈಡ್ ಬಸವೇಶ್ವರ ಫೋಟೋ ಇದೆ. ಈ ಸೈಡ್ ಯಾವಾಗಲೂ ಸ್ಮೈಲ್ ಮಾಡ್ತಾ ಇರೋ ಅಪ್ಪು. ಸೊ ನೋಡಿ, ಈ ಕಡೆ ಎಲ್ಲ ನಿಮ್ಗೆ ಏನು ಮ್ಯಾಟ್ ಆಗಿರ್ಬೋದು, ಹಾಗೆ ಚಾದರ್ಗಳಾಗಿರ್ಬೋದು ಇಲ್ಲೆಲ್ಲ ಇದ್ದಾವೆ. ಸೊ ಇಲ್ಲೆಲ್ಲ ಬುಕ್ಸ್ ಇದ್ದಾವೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ hypermart ಅಂತ. ಸೊ ಇವಾಗೆಲ್ಲ ಮೊದ್ಲಿನ್ಕಿಂತ ಇವಾಗೆಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. Hi Barbie, hi Barbie. So ನೋಡಿ, ಬಾರ್ಬಿ ಡಾಲಿ ಯಾವ ಚೆನ್ನಾಗಿದೆ ಅಂತ ನನಗೆ ತಗೋಬೇಕನ್ನಿಸ್ತು, ಆದರೆ ರೇಟ್ ಸ್ವಲ್ಪ ಯಾಕೋ ಜಾಸ್ತಿ ಅಂತ ಹಾಗಾಗಿ ಬಿಟ್ಟೆ. ಇಲ್ಲೆಲ್ಲ ಸ್ಲಿಪ್ಪರ್ ಸೆಕ್ಷನ್ ಇದೆ. ಹಾಗೆ ಇಲ್ಲೆಲ್ಲ ಇನ್ನು ಡ್ರೆಸ್ ಬಾಯ್ಸ್ ಆಗಿರ್ಬೋದು, ಲೇಡೀಸ್ ಡ್ರೆಸ್ ಸೆಕ್ಷನ್ ಆ ಕಡೆ ಇದೆ. ಸೊ ಇಲ್ಲೆಲ್ಲ ನೋಡಿ ಗಿಫ್ಟ್ ಸೆಕ್ಷನ್ ಇದೆ. ಸೊ ಫೈನಲ್ ಆಗಿ ನಾನು ಇಷ್ಟೆಲ್ಲ ಐಟಮ್ಸ್ ತಗೊಂಡು, ಹೋಪ್ ಈ ವಿಡಿಯೋ ಇಷ್ಟ.